ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಯಾಕೆ ಕರೆದಿದ್ದೀವಿ ಅಂತಕ್ಕಂಥ ವಿಚಾರ ತಮಗೆ ತಿಳಿದಿರೋದು ಕೂಡ ಕೆಲವಾರು ವಿಚಾರಗಳನ್ನ ಪ್ರಸ್ತಾಪ ಮಾಡಲೇಬೇಕಾಗ್ತದೆ. ಮೊದಲನೇದಾಗಿ ನಾವು ಚುನಾವಣೆ ಸೋಲು ಗೆಲುವು ನಿಶ್ಚಿತ, ಇದು ಸರಿಯಾದಂಥ ಕ್ರಮ ಅಲ್ಲ. ಈ ವೈಫಲ್ಯಕ್ಕೆ ನಾವು ಎಲ್ಲಿ ಎಲ್ಲಿ ಎಡವಿದ್ದೀವಿ, ಎಲ್ಲಿ ವ್ಯತ್ಯಾಸ ಆಗಿದೆ. ಈಗ ನಾನು ಸುಮ್ಮನೆ ನೋಡ್ತಾ ಇದ್ದೆ ಮಧ್ಯಾಹ್ನ ಮನೆ ಕೂತ್ಕೊಂಡು, 248 ಬೂತ್ನಲ್ಲಿ 220 ಬೂತು ಬಿಜೆಪಿ ಲೀಡಿದೆ, 28 ಬೂತಲ್ಲಿ ಮಾತ್ರ ನಾವು ಕಾಂಗ್ರೆಸ್ ಲೀಡಿದ್ದೀವಿ. ಈ ವೈಫಲ್ಯ ಹೆಂಗ್ ನಾವು ಸರಿಪಡಿಸೋದು? 248 ಬೂತು ಚಾಮರಾಜನಗರ ಕ್ಷೇತ್ರ, 220 ಬೂತಲ್ಲಿ ಬಿಜೆಪಿ ಲೀಡಿದೆ, 28 ಬೂತಲ್ಲಿ ಮಾತ್ರ ನಾವು ಲೀಡಿದ್ದೀವಿ ಕಾಂಗ್ರೆಸ್ ಪಕ್ಷ. ಆದ್ರೆ ನಾವು ಎಷ್ಟು ಜನ ನಾಯಕತ್ವವುಳ್ಳವರಿದ್ದೀವಿ, ನನ್ನ ಸೇರಿಸಿ ಹೇಳ್ತಾ ಇರೋದು ನಾನು. ಈ ಪ್ರಶ್ನೆನ ನಾವು ನಮಗ್ ನಾವೇ ಹಾಕಬೇಕಾಗ್ತಿದೆ. ಮತ್ತೆ ಎಲ್ಲಿ ನಾವು ದಾರಿ ತಪ್ಪಿದ್ದೀವಿ? ಚುನಾವಣೆ ನಡೆಸ್ಕೊಂತ ರೀತಿ ದಾರಿ ತಪ್ಪಿದ್ವಾ, ಪ್ರಚಾರದ ದಾರಿ ತಪ್ಪಿದ್ವಾ, ಸಂಘಟನೆ ದಾರಿ ತಪ್ಪಿದ್ವಾ? ಮತ್ತೆ ಕೆಳ ಹಸ್ತದ ಜನ, ಶೋಷಿತ ವರ್ಗದಲ್ಲಿ ಬಹಳ ಸಣ್ಣ ಪುಟ್ಟ ಜಾತಿಗಳು 500, 1000, 2000, 3000, 4000 ಅಂತ ಒಂದೊಂದು ಕಾನ್ಸ್ಟಿಟ್ಯೂನ್ಸಿ 15,000, 20,000 ಓಟಿದ್ದಾರೆ. ಅವ್ರನ್ನೇನಾದ್ರು ನಾವು ಮತ ಕೇಳೋದ್ರಲ್ಲಿ ವಿಫಲವಾಗಿದ್ದೀವ, ಇಲ್ಲ ಮುಂದುವರಿ ಜನಾಂಗದಲ್ಲಿ ನಾವು ಸರಿಯಾದವರಿಗೆ ಮಾಹಿತಿ ಕೊಟ್ಟು ಮತ ಕೇಳೋದ್ರಲ್ಲಿ ವಿಫಲ ಆಗಿದ್ದೀವ ಅನ್ನೋದನ್ನ ನಾವು ಆತ್ಮಾವಲೋಕನ ಮಾಡ್ಕೋಬೇಕಾಗ್ತಿದೆ. ಮಾಡ್ಕೊಂಡವ್ರೆ ನಾನು ಹೇಳ್ತೀನಿ, ಇದು ನಮಗೆ ಇವತ್ತು ನಾಯಕತ್ವ ಇರೋರಿಗೆ ಏನ್ ತೊಂದರೆ ಆಗೋದಿಲ್ಲ. ಪೆಟ್ಟು ಬೀಳದೆ ಮುಂದೆ ಚುನಾವಣೆಗೆ ಹೋಗೋರಿಗೆ.
ಸಂಘಟನೆ ಯಾವ ದಿಕ್ಕಿನಲ್ಲಿ ಇರಬೇಕು ಅಂತಕ್ಕಂಥದ್ದನ್ನ ವಿವರವಾಗಿ ತಿಳಿಸಿದ್ದಾರೆ. ಅದೇ ರೀತಿ ವಾರ್ಡ್ ವೈಸ್ ಈಗ ಅವರು ಸೂಚನೆ ಕೊಟ್ಟ ಪ್ರಕಾರ ವಾರ್ಡ್ ವೈಸ್ ನಾವು ಅನಲೈಸ್ ಮಾಡ್ಕೊಂಡು ಹೋದ್ರೆ ನಮ್ಗೆ ಅಲ್ಲಿ ಎಲ್ಲಿ ವೀಕ್ ಇದ್ದೀವಿ, ಎಲ್ಲಿ ಸ್ಟ್ರಾಂಗ್ ಪಾಯಿಂಟ್ ಇದೆ ಅದನ್ನ ಕೂಡಿಸ್ಕೊಂಡು ವಾರ್ಡ್ ವೈಸ್ ನಾವು ಸ್ಟ್ರಾಂಗ್ ಆದ್ರೆ ಪೂರ್ತಿ ಕ್ಷೇತ್ರವನ್ನ ನಮ್ಮ ಕೈಗೆ ತೆಗೆದುಕೊಳ್ಳಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಆದ್ರಿಂದ ಇದನ್ನ ಎಲ್ಲರೂ ನಮ್ಮ ಪಕ್ಷದ ಎಲ್ಲ ಮುಖಂಡರು ಈ ನಿಟ್ಟಿನಲ್ಲಿ ಯೋಚನೆ ಮಾಡಿ ಸಂಘಟನೆಗೆ ಒತ್ತು ಕೊಡ್ತಾರೆ ಅಂತ ಹೇಳಿ ನನ್ನನ್ನು ಈ ಸಂದರ್ಭದಲ್ಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಕಾರ್ಯದರ್ಶಿಗಳಾದ ಶಿವಣ್ಣವರು ಪ್ರತಿಯೊಂದನ್ನು ಕೂಡ ವಿವರಣೆ ಕೊಟ್ಟು ಹೇಳಿದ್ದಾರೆ. ಮೊನ್ನೆ ಕೂಡ ಕ್ಷೇತ್ರದ ಒಂದು ಕೃತಜ್ಞತಾ ಸಭೆ ನಡೆದಾಗಲೂ ಕೂಡ ಮೊನ್ನೆಗಿಂತ ಸ್ವಲ್ಪ ಒಂಚೂರು ಧೈರ್ಯವಾಗಿದ್ದೀವಿ ಅಂತಾದ್ರೂ ಹೇಳ್ಬೋದು. ಮೊನ್ನೆ ಸ್ವಲ್ಪ ನಾನೇ ಮಾತಾಡ್ತಾ ತುಂಬ ಭಾವುಕರಾದೆ. ಹಾಗಾಗಿ ಇಲ್ಲಿ ಲಕ್ಷ್ಮಣ್ ಸರ್ಗೂ ಕೂಡ ನಾವು ಕೃತಜ್ಞತೆಗಳನ್ನ ಹೇಳಬೇಕಾಗುತ್ತೆ. ಯಾಕೆಂದ್ರೆ ಅವರು ಎಲ್ಲೂ ಕೂಡ ಒಳಗೆ ಕೂತ್ಕೊಳ್ಳುವಂಥ ಕೆಲಸ ಮಾಡಲಿಲ್ಲ. ಅವರು ಹೊರಗಡೆ ಬಂದಿದೆ ನಮ್ಮ ಕಾರ್ಯಕರ್ತರಿಗೆಲ್ಲ ಒಂದು ನಮ್ಗಳಿಗೆ ಒಂದು ಓಡಾಡ್ಲಿಕ್ಕೆ ಇಲ್ಲ, ನಮ್ಮ ಅಭ್ಯರ್ಥಿಗಳು ಬಂದಿದ್ದಾರೆ ಅಂದ್ರೆ ಅವ್ರ ಒಳಗಡೆ ನೋವಿರುತ್ತೆ. ಯಾಕೆಂದ್ರೆ ಸೋಲು ಅನ್ನೋದು ಅಷ್ಟು ಸುಲಭವಾಗಿರಲ್ಲ. ಹಾಗಾಗಿ ನಾನು ಮೊನ್ನೆನೂ ಕೂಡ ಹೇಳಿದೆ, ಧ್ರುವನಾರಾಯಣ್ ಸರ್ ಯಾವಾಗ ಸೋತ್ ಕೂಡಲೇ ಅದ್ರ ನಾಳೆಗೆ ಬಂದು ವಾಕ್ ಮಾಡ್ತಾ ಇದ್ರು ಅಂತ ಒಂದು ಮನೋಸ್ಥೈರ್ಯನ ಲಕ್ಷ್ಮಣ್ ಸರ್ಗೆ ಬರಬೇಕು ಅಂತ ನಾನಾದ್ರೂ ಮನಸ್ಸಲ್ಲಿ ಅನ್ಕೋತಿದ್ದೆ. ಅದೇ ರೀತಿ ಅವರು ಹೊರಗಡೆ ಬಂದು ಓಡಾಡುವಂತದ್ದು ನಮಗೆ ಗೊತ್ತು. ಬೆಳಗಿನ ಸಂಜೆವರೆಗೂ ಕೂಡ ಪ್ರತಿಯೊಂದೊಂದು ಮನೆಗೆ ಹೋಗೋದು, ಆ ಗ್ಯಾರಂಟಿಗಳನ್ನ ತಲುಪಿಸುವಂಥದ್ದು ಅವರು ಸಾಕಷ್ಟು ಒಂದು ಶ್ರಮವನ್ನ ಹಾಕಿದ್ರು. ನಮ್ಮ ಇಷ್ಟೆಲ್ಲ ಶ್ರಮ ವ್ಯರ್ಥ ಆಯ್ತಲ್ಲ ಅನ್ನುವಂಥ ನೋವು ಪ್ರತಿಯೊಬ್ಬ ಕಾರ್ಯಕರ್ತರಲ್ಲೂ ಇದೆ. ಹಾಗಾಗಿ ದಯಮಾಡಿ ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಯಾವ ರೀತಿ ಮಾರ್ಗದರ್ಶನಗಳನ್ನ ಕೊಡ್ತೀರೋ ಇಲ್ಲ ಗ್ರಾಸ್
ಸಲ್ಲಿಸಬೇಕು ಅಂತ ಈಗಾಗಲೇ ಮೊನ್ನೆ ಬಕ್ರೀದ್ ಹಬ್ಬದ ದಿವಸ ನಾವೆಲ್ಲರೂ ಆ ಸಭೆಯನ್ನ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಹಬ್ಬ ಆಗಿದ್ರಿಂದ ಇವತ್ತು ಬೇಡ ಅಂದ್ಬಿಟ್ಟು ಇವತ್ತು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಂಡು ಇವತ್ತು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಷದ ಮೈಸೂರು ನಗರ ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಆರ್ ಮೂರ್ತಿಯವರು, ಮತ್ತೆ ಮಾಜಿ ಮಹಾಪೌರರುಗಳಾದಂಥ ಟಿ.ವಿ. ಚಿಕ್ಕಣ್ಣವರು, ಪ್ರಕಾಶನವರು, ಗೋದಾಮಣಿಯಮ್ಮ ಅವರು, ಪುಷ್ಪಕ್ ಅವರು ಎಲ್ಲರನ್ನೂ ಇವತ್ತು ಸೇರಿದ್ವಿ. ನಮ್ಮ ಮತ್ತೆ ಮಾಜಿ ನಗರ ಪಾಲಿಕೆ ಸದಸ್ಯರುಗಳನ್ನು ಸೇರಿದ್ವಿ. ಮತ್ತೆ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿದ್ದಂಥ ಎನ್ ಲಕ್ಷ್ಮಣ್ ಅವರನ್ನು ಇವತ್ತು ಈ ಕಾರ್ಯಕ್ರಮದಲ್ಲಿ.